ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ M H R D UDISE plus ಪೋರ್ಟಲ್ನಲ್ಲಿ ನಿಮ್ಮ ಶಾಲೆಯ LOGIN ಆಗಿ Teacher Module ಅನ್ನು ಯಾವ ರೀತಿಯಾಗಿ Update ಮಾಡಬೇಕು ಅನ್ನುವುದರ ಕಂಪ್ಲೀಟ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಟ್ಯಾಪ್ ಮಾಡಿ. ಬನ್ನಿ, ಯಾವ ರೀತಿಯಾಗಿ Teacher Module ಅನ್ನ Update ಮಾಡಬೇಕು ಅನ್ನೋದನ್ನ ನೋಡೋಣ. ನಿಮ್ಮ Mobile ಅಥವಾ ಕಂಪ್ಯೂಟರ್ನಲ್ಲಿರುವ ಯಾವುದಾದ್ರೂ ಒಂದು ವೆಬ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ UDISE plus ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಅವಾಗ ನಿಮಗೆ ಈ ರೀತಿಯಾದಂತಹ ಹಲವು ಹೈಪರ್ ಲಿಂಕ್ಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿರುವಂತಹ UDISE plus menu ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ ಈ ರೀತಿಯಾದಂತಹ M H R D UDISE plus portal open ಆಗುತ್ತೆ. ಅಥವಾ ನೀವು UDISE plus dot G O V dot in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೂ ಕೂಡ ನೀವು ಡೈರೆಕ್ಟ್ ಆಗಿ ಈ ಒಂದು M H R D UDISE plus ಪೋರ್ಟಲ್ಗೆ ಬರ್ತೀರಾ. ಇದರಲ್ಲಿ ನೀವು login for all modules menu ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ select a state for login ಅನ್ನುವ ಒಂದು ಸ್ಕ್ರೀನ್ ಬರುತ್ತೆ. ಇದರಲ್ಲಿ ನೀವು ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿರುವಂತಹ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಈ ರೀತಿಯಾದಂತಹ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ Teacher Module ನಲ್ಲಿರುವಂತಹ ಈ ಒಂದು LOGIN ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ Teacher ಮಾಡ್ಯೂಲಿನ ಒಂದು LOGIN ಪೇಜ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ನಿಮ್ಮ ಶಾಲೆಯ USERNAME, PASSWORD ಮತ್ತು ಇಲ್ಲಿರುವಂತಹ ಕ್ಯಾಪ್ಚಾ ಕೋಡ್ ಅನ್ನ ಈ ಒಂದು ಬಾಕ್ಸ್ ನಲ್ಲಿ ಎಂಟ್ರಿ ಮಾಡಿ. ನಂತರ ಈ ಒಂದು LOGIN ಬಟನ್ ಮೇಲೆ ಕ್ಲಿಕ್ ಮಾಡಿ. LOGIN ಆದ ನಂತರ ನಿಮ್ಮ ಶಾಲೆಯ ಹೋಮ್ ಸ್ಕ್ರೀನ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಕ್ಲಿಕ್ here ನಲ್ಲಿರುವಂತಹ ಈ ಒಂದು ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ staff summary report window display ಆಗುತ್ತೆ. ಇದರಲ್ಲಿ teaching, non teaching staff in position ಈ ಒಂದು ಟೇಬಲ್ ನಲ್ಲಿ regular teaching staff, non regular teaching staff ಮತ್ತು Nonteachingstaff ನಿಮ್ಮ ಶಾಲೆಯಲ್ಲಿರುವ ಸಂಖ್ಯೆ ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಇಲ್ಲಿರುವ ಸಂಖ್ಯೆ ನೀವು ಪ್ರೀವಿಯಸ್ ಅಕಾಡೆಮಿಕ್ ಇಯರ್ ನಲ್ಲಿ Update ಮಾಡಿರುವಂತಹ ಶಿಕ್ಷಕರ ಸಂಖ್ಯೆ ಇದಾಗಿರುತ್ತೆ. ಈ ಒಂದು ಟೇಬಲ್ ನಲ್ಲಿ ಸಂಖ್ಯೆ ಮಾತ್ರ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಶಿಕ್ಷಕರ ಪಟ್ಟಿಯನ್ನ ಓಪನ್ ಮಾಡಿಕೊಳ್ಳಲು ನೀವು Teachingstaff ಅನ್ನ ಓಪನ್ ಮಾಡಲು ಅದರ ಮುಂದ್ಗಡೆ ಇರುವಂತಹ ಟೋಟಲ್ ಸಂಖ್ಯೆ ಆಗಿರಬಹುದು ಅಥವಾ ಇನ್ಕಂಪ್ಲೀಟ್ ಸಂಖ್ಯೆ ಮೇಲೆ ಕ್ಲಿಕ್ ಮಾಡಬಹುದು. ಅಥವಾ ನೀವು Nonteachingstaff DETAILS ಅನ್ನ ಓಪನ್ ಮಾಡಲು ಅದರ ಮುಂದ್ಗಡೆ ಇರುವಂತಹ ಟೋಟಲ್ ಸಂಖ್ಯೆ ಅಥವಾ ಇನ್ಕಂಪ್ಲೀಟ್ ಸಂಖ್ಯೆ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ಆ ಶಿಕ್ಷಕರ ಪಟ್ಟಿ ಡಿಸ್ಪ್ಲೇ ಆಗುತ್ತೆ. ನೀವು ಪ್ರಪ್ರಥಮವಾಗಿ ಆ ಶಿಕ್ಷಕರ ಪಟ್ಟಿಯನ್ನ ಓಪನ್ ಮಾಡಿಕೊಂಡು Update ಮಾಡಬೇಕಾಗಿರೋದ್ರಿಂದ ಆ ಸಂಖ್ಯೆ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿರುವ ಶಿಕ್ಷಕರ ಪಟ್ಟಿ ಡಿಸ್ಪ್ಲೇ ಆಗುತ್ತೆ. ಸೊ ನೀವು ಪ್ರಪ್ರಥಮವಾಗಿ ಆ ಒಂದು ಶಿಕ್ಷಕರ ಪಟ್ಟಿಯನ್ನ ಓಪನ್ ಮಾಡಿದಾಗ ಈ ರೀತಿಯಾಗಿ ರೆಡ್ ಕಲರ್ ನಲ್ಲಿ ಇರುತ್ತೆ. ಇಲ್ಲಿರುವಂತಹ ಶಿಕ್ಷಕರು ನಿಮ್ಮ ಶಾಲೆಯಲ್ಲಿ ಇದ್ದಾರೆ ಅಂತಂದ್ರೆ ನೀವು ಆ ಶಿಕ್ಷಕರ ಇಂಡಿವಿಜುವಲ್ ಮಾಹಿತಿಯನ್ನ Update ಮಾಡಬೇಕಾಗುತ್ತೆ. Update ಮಾಡಲು ಈ ಟೇಬಲ್ ನಲ್ಲಿರುವಂತಹ Update ಕಾಲಮ್ ನಲ್ಲಿರುವ ಜನರಲ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಬೇಕು ಅಥವಾ ಅಪಾಯಿಂಟ್ಮೆಂಟ್ ಅಂಡ್ ಟೀಚಿಂಗ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಬೇಕು ಅಥವಾ ಟ್ರೈನಿಂಗ್ ಅಂಡ್ ಅದರ್ DETAILS ಮೇಲೆ ಕ್ಲಿಕ್ ಮಾಡಬೇಕು. ಈ ಮೂರು ಇಂಡಿವಿಜುವಲ್ ಶಿಕ್ಷಕರ ಮಾಹಿತಿಯನ್ನ Update ಮಾಡಬೇಕಾಗಿರುತ್ತದೆ. ಸಪೋಸ್ ನೀವು ಜನರಲ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಒಂದು ಜನರಲ್ ಇನ್ಫಾರ್ಮೇಶನ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಏನಾದ್ರೂ ತಪ್ಪುಗಳಿದ್ರೆ ಅದನ್ನ ಕರೆಕ್ಷನ್ ಮಾಡ್ಕೊಳ್ಳಿ. ಮತ್ತು ನೀವಿಲ್ಲಿ ಶಿಕ್ಷಕರ ನೇಮ್ ಅನ್ನ ಎಡಿಟ್ ಮಾಡ್ಲಿಕ್ಕೆ ಬರಲ್ಲ. ಈ ಒಂದು ನೇಮ್ ಏನಾದ್ರೂ ತಪ್ಪಿದ್ರೆ Teacher ನೇಮ್ ಕರೆಕ್ಷನ್ ಅನ್ನ ಬ್ಲಾಕ್ LOGIN ನಲ್ಲಿ Update ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೀವು ಬ್ಲಾಕ್ ನಲ್ಲಿ ಈ ಒಂದು ನೇಮ್ ಅನ್ನ Update ಮಾಡ್ಕೊಳ್ಬಹುದು. ಇಲ್ಲಿರುವಂತಹ ಜನರಲ್ ಇನ್ಫಾರ್ಮೇಶನ್ ಅನ್ನ ಎಡಿಟ್ ಮಾಡ್ಕೊಂಡ ನಂತರ ಈ ಫಾರ್ಮ್ ನ ಕೆಳಗಡೆ ಬನ್ನಿ. ಇಲ್ಲಿರುವಂತಹ Update ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾಗಿ ಅಪ್ಡೇಟೆಡ್ ಸಕ್ಸಸ್ಫುಲಿ ಅನ್ನುವ ಗ್ರೀನ್ ಕಲರ್ ನಲ್ಲಿ ಸಕ್ಸಸ್ಫುಲ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ನಂತರ ನಿಮ್ಗೆ appointment and teaching profile window display ಆಗುತ್ತೆ. ಇದರಲ್ಲಿ ಏನಾದ್ರೂ ತಪ್ಪುಗಳಿದ್ರೆ ಅದನ್ನ ಕರೆಕ್ಷನ್ ಮಾಡಿಕೊಂಡು ನಂತರ ಇಲ್ಲಿರುವಂತಹ Update ಬಟನ್ ಮೇಲೆ ಕ್ಲಿಕ್ ಮಾಡಿ. ಆ ಒಂದು ಫಾರ್ಮ್ Update ಆಗಿ ಸಕ್ಸಸ್ಫುಲ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. Next training and other details ಫಾರ್ಮ್ಗೆ ಬರ್ತೀರಾ. ಇಲ್ಲಿರುವ ಮಾಹಿತಿಗಳನ್ನ ಸರಿಯಾಗಿ Update ಮಾಡಿಕೊಂಡು ಈ ಫಾರ್ಮ್ ನ ಕೆಳಗಡೆ ಇರುವಂತಹ Update ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಂಡಿವಿಜುವಲ್ ಶಿಕ್ಷಕರ ಈ ಮೂರು ಫಾರ್ಮ್ಗಳನ್ನ ನೀವು Update ಅನ್ನ ಸಕ್ಸಸ್ಫುಲ್ ಆಗಿ ಮಾಡಿದ್ರೆ ನಿಮ್ಗೆ ಈ ರೀತಿಯಾಗಿ ರೆಡ್ ಕಲರ್ ಇದ್ದಿದ್ದು ಗ್ರೀನ್ ಕಲರ್ ಆಗಿ ಡಿಸ್ಪ್ಲೇ ಆಗುತ್ತೆ. ಮತ್ತು ಈ ಟೇಬಲ್ ನಲ್ಲಿರುವಂತಹ ಸ್ಟೇಟಸ್ ಆರ್ ಆಕ್ಷನ್ ಕಾಲಮ್ ನಲ್ಲಿ ನಿಮ್ಗೆ ಕಂಪ್ಲೀಟೆಡ್ ಅಂತ ಕೂಡ ಬರುತ್ತೆ. ಈ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿರುವ ಎಲ್ಲ ಶಿಕ್ಷಕರ ಮಾಹಿತಿಯನ್ನ Update ಮಾಡಿ. ಅದೇ ರೀತಿ ನಿಮ್ಮ ಶಾಲೆಯಲ್ಲಿರುವ ಯಾವ್ದಾದ್ರೂ ಶಿಕ್ಷಕರು ಟ್ರಾನ್ಸ್ಫರ್ ಆಗಿದ್ರೆ ಅಥವಾ ರಿಟೈರ್ಡ್ ಆಗಿದ್ರೆ ಅಥವಾ ಜಾಬ್ ಅನ್ನ ಬಿಟ್ಟಿದ್ರೆ ಈ ಒಂದು ಟೇಬಲ್ ನಲ್ಲಿ ಆ ಒಂದು ಶಿಕ್ಷಕರ ಮುಂದಿರುವಂತಹ ಸ್ಟೇಟಸ್ ಆರ್ ಆಕ್ಷನ್ ಕಾಲಮ್ ನಲ್ಲಿರುವ ಲೆಫ್ಟ್ ಸ್ಕೂಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಆ ಶಿಕ್ಷಕರ DETAILS ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಮತ್ತು ನೀವಿಲ್ಲಿ ರೀಸನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅವರು ಯಾವ ಕಾರಣದಿಂದ ನಿಮ್ಮ ಶಾಲೆಯನ್ನ ಬಿಟ್ಟಿದ್ದಾರೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ರಿಮಾರ್ಕ್ಸ್ ಅನ್ನ ಎಂಟ್ರಿ ಮಾಡಬೇಕು ಈ ಒಂದು ಬಾಕ್ಸ್ ನಲ್ಲಿ. ನಂತರ ನೀವೇನ್ ರೀಸನ್ ಇಲ್ಲಿ ಸೆಲೆಕ್ಟ್ ಮಾಡಿರ್ತೀರಿ ಆ ರೀಸನ್ ಅನುಗುಣವಾಗಿ ನೀವಿಲ್ಲಿ ಡೇಟ್ ಅನ್ನ ಎಂಟ್ರಿ ಮಾಡಬೇಕು. ಸಪೋಸ್ ಅವ್ರೇನಾದ್ರೂ ಟ್ರಾನ್ಸ್ಫರ್ ಆಗಿದ್ರೆ ಅವರು ನಿಮ್ಮ ಶಾಲೆಯಿಂದ ಯಾವ ದಿನಾಂಕದಂದು ರಿಲೀವ್ ಆದ್ರೂ ಆ ಒಂದು ಡೇಟ್ ಅನ್ನ ನೀವಿಲ್ಲಿ ಎಂಟ್ರಿ ಮಾಡಬೇಕು. ನಂತರ ಇಲ್ಲಿರುವಂತಹ ಲೆಫ್ಟ್ ಸ್ಕೂಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಕನ್ಫರ್ಮೇಶನ್ ಪಾಪಪ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಈ ರೀತಿಯಾದಂತಹ staff record has been sent to drop box successfully ಅನ್ನುವ ಸ್ಕ್ರೀನ್ ಬರುತ್ತೆ. ನಂತರ ಈ ಒಂದು ಪಟ್ಟಿಯಿಂದ ಹೋಮ್ ಸ್ಕ್ರೀನ್ಗೆ ಬರಲು ಇಲ್ಲಿರುವಂತಹ ಸ್ಕೂಲ್ ಡ್ಯಾಶ್ ಬೋರ್ಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ನೀವು ಸ್ಟಾಫ್ ಸಮರಿ ರಿಪೋರ್ಟ್ಗೆ ಬರ್ತೀರಾ ಮತ್ತು ಈ ಒಂದು ಟೇಬಲ್ ಮೇಲ್ಗಡೆ ಇರುವಂತಹ ಈ ಒಂದು ರಿಫ್ರೆಶ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನೀವು ಯಾವಾಗೆಲ್ಲ teaching or non teaching staff ಅನ್ನ Update ಮಾಡ್ತೀರಿ, Update ಮಾಡಿದ ನಂತರ ನೀವು ಈ ಒಂದು ರಿಫ್ರೆಶ್ ಬಟನ್ ಅನ್ನ ಕ್ಲಿಕ್ ಮಾಡಬೇಕು. ಮತ್ತು ನಿಮ್ಮ ಶಾಲೆಗೆ ಪ್ರಸ್ತುತ ಅಕಾಡೆಮಿಕ್ ಇಯರ್ನಲ್ಲಿ ಹೊಸದಾಗಿ ಅಪಾಯಿಂಟ್ ಆಗಿರುವಂತಹ Teacher ಆಗಿರಬಹುದು, Nonteachingstaff ಆಗಿರಬಹುದು, ಅಥವಾ ಇದುವರೆಗೂ UDISE+ ನಲ್ಲಿ ಎಂಟ್ರಿ ಮಾಡದೇ ಇರುವಂತಹ Teachingstaff ಆಗಿರಬಹುದು, Nonteachingstaff ಆಗಿರಬಹುದು, ಅವರನ್ನ ಎಂಟ್ರಿ ಮಾಡಲು ಇಲ್ಲಿರುವಂತಹ add teaching staff or add non teaching staff ಅನ್ನುವ ಬಟನ್ ಮೇಲೆ ನೀವು ಕ್ಲಿಕ್ ಮಾಡುವುದರ ಮೂಲಕ ಅವರ ಮಾಹಿತಿಯನ್ನ ಎಂಟ್ರಿ ಮಾಡಬಹುದು. ಸಪೋಸ್ ನೀವು add teacher staff button ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ add new Teachingstaff ಅನ್ನುವ ಒಂದು ಫಾರ್ಮ್ ಬರುತ್ತೆ. ಈ ಫಾರ್ಮ್ ನಲ್ಲಿ ಆ ಶಿಕ್ಷಕರ ವೈಯಕ್ತಿಕ ಇನ್ಫಾರ್ಮೇಶನ್ ಅನ್ನ Fill ಮಾಡುವುದರ ಮೂಲಕ ಇಲ್ಲಿರುವಂತಹ ಸೇವ್ ಅಂಡ್ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ಫಾರ್ಮ್ ಸೇವ್ ಆಗಿ ನಿಮ್ಗೆ next appointment and teaching profile ಅನ್ನುವ ಒಂದು ಫಾರ್ಮ್ ಬರುತ್ತೆ. ಅದನ್ನ Fill ಮಾಡಿ ಸೇವ್ ಮಾಡಿದಾಗ ನಿಮ್ಮ ಶಾಲೆಯಲ್ಲಿ ಈ ಶಿಕ್ಷಕರ ಮಾಹಿತಿ add ಆಗುತ್ತೆ. ಈ ಒಂದು add teaching staff or add non teaching staff ನಲ್ಲಿ ಹೊಸದಾಗಿ ಅಥವಾ UDISE+ ನಲ್ಲಿ ಇದುವರೆಗೂ ಎಂಟ್ರಿ ಮಾಡದೇ ಇರುವಂತಹ ಶಿಕ್ಷಕರನ್ನ ಮಾತ್ರ ಎಂಟ್ರಿ ಮಾಡಬೇಕಾಗಿರುತ್ತೆ. ಸಪೋಸ್ ನಿಮ್ಮ ಶಾಲೆಗೆ ಬೇರೆ ಶಾಲೆಯಿಂದ ಟ್ರಾನ್ಸ್ಫರ್ ಆಗಿ ಬಂದಿದ್ದರೆ ಅವರನ್ನ ಇಲ್ಲಿ ಎಂಟ್ರಿ ಮಾಡಬಾರದು. ಸೊ ಅವರನ್ನ ನಿಮ್ಮ ಶಾಲೆಗೆ ಈ ಒಂದು ಇಂಪೋರ್ಟ್ ಸ್ಟಾಫ್ ಮೆನು ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಅವರ ಒಂದು ನ್ಯಾಷನಲ್ ಕೋಡ್ ಅನ್ನ ಎಂಟ್ರಿ ಮಾಡಿ, ನಂತರ ಅವರ ಡೇಟ್ ಆಫ್ ಬರ್ತ್ ಅನ್ನ ಎಂಟ್ರಿ ಮಾಡಿ ಗೋ ಅಂದು ಇಂಪೋರ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಿಮ್ಮ ಶಾಲೆಗೆ ಬಂದ ಶಿಕ್ಷಕರ ನ್ಯಾಷನಲ್ ಕೋಡ್ ಗೊತ್ತಿಲ್ಲ ಅಂತಂದ್ರೆ ಇದೇ ಸ್ಕ್ರೀನ್ ನಲ್ಲಿ ನಿಮ್ಗೆ ಗೆಟ್ ಅ ನ್ಯಾಷನಲ್ ಕೋಡ್ ಅನ್ನೋ ಬಟನ್ ಇದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಗೆಟ್ ನ್ಯಾಷನಲ್ ಕೋಡ್ ಅನ್ನೋ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಆ ಶಿಕ್ಷಕರ ಆಧಾರ್ ಕಾರ್ಡ್ Number ಮತ್ತು ಡೇಟ್ ಆಫ್ ಬರ್ತ್ ಅನ್ನ ಎಂಟ್ರಿ ಮಾಡಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅವರ ನ್ಯಾಷನಲ್ ಕೋಡ್ ಸಿಗುತ್ತೆ. ಆ ಒಂದು ನ್ಯಾಷನಲ್ ಕೋಡ್ ಅನ್ನ ನೋಟ್ ಮಾಡಿಕೊಂಡು ಇಲ್ಲಿ ನ್ಯಾಷನಲ್ ಕೋಡ್ ಅನ್ನ ಎಂಟ್ರಿ ಮಾಡಿ ಮತ್ತು ಡೇಟ್ ಆಫ್ ಬರ್ತ್ ಅನ್ನ ಎಂಟ್ರಿ ಮಾಡಿ ನಂತರ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ ಆ ಶಿಕ್ಷಕರ DETAILS ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ನೀವು ನಿಮ್ಮ ಶಾಲೆಗೆ ಜಾಯಿನ್ ಆದ ಡೇಟ್ ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಅದೇ ರೀತಿ ರಿಮಾರ್ಕ್ಸ್ ಅನ್ನ ಟೈಪ್ ಮಾಡಬೇಕು ಮತ್ತು ನೇಚರ್ ಆಫ್ ಅಪಾಯಿಂಟ್ಮೆಂಟ್ ಅನ್ನ ಈ ಒಂದು ಟಿಕ್ ಬಾಕ್ಸ್ ಅನ್ನ ಟಿಕ್ ಮಾಡುವುದರ ಮೂಲಕ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದೇ ರೀತಿ ಸ್ಟಾಫ್ ಟೈಪ್ ಅನ್ನ ಈ ಒಂದು ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡುವುದರ ಮೂಲಕ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿರುವಂತಹ ಇಂಪೋರ್ಟ್ ಸ್ಟಾಫ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಅವಾಗ ನಿಮ್ಗೆ "Do you want to import staff" ಅನ್ನುವ ಒಂದು ಪಾಪ್ಅಪ್ ಮೆಸೇಜ್ ಬರುತ್ತೆ. ಇಂಪೋರ್ಟ್ ಸ್ಟಾಫ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಸ್ಟಾಫ್ ಇಂಪೋರ್ಟೆಡ್ ಸಕ್ಸಸ್ಫುಲಿ ಅಂತಂದ್ಬಿಟ್ಟು ನಿಮ್ಗೆ ಈ ರೀತಿಯಾದಂತಹ ಒಂದು ಸಕ್ಸಸ್ಫುಲ್ ಸ್ಕ್ರೀನ್ ಬರುತ್ತೆ. ಅದರ ಜೊತೆಗೆ ಆ ಒಂದು ಇಂಪೋರ್ಟ್ ಆಗಿರುವಂತಹ ಶಿಕ್ಷಕರ DETAILS Update ಇರುವುದಿಲ್ಲ. ನೀವು ಆ ಶಿಕ್ಷಕರ DETAILS ಅನ್ನ Update ಮಾಡ್ಕೊಳ್ಬೇಕು. ಆ ಶಿಕ್ಷಕರ DETAILS ಅನ್ನ Update ಮಾಡಿದ ನಂತರ ಮತ್ತೆ ನೀವು ಈ ಒಂದು ಸ್ಕೂಲ್ ಡ್ಯಾಶ್ ಬೋರ್ಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಈ ಒಂದು ರಿಫ್ರೆಶ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಂತರ ನೀವು ನಿಮ್ಮ ಶಾಲೆಯ ಎಚ್ ಒ ಎಸ್ DETAILS ಅನ್ನ Update ಮಾಡಬೇಕು. ಅಂದ್ರೆ head of the school details ಅನ್ನ Update ಮಾಡಬೇಕು. Update ಮಾಡಲು ಇಲ್ಲಿರುವಂತಹ ಮ್ಯಾಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ "Map head of the school" ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದೇ ರೀತಿ ಅಸಿಸ್ಟೆಂಟ್ ಹೆಡ್ DETAILS ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದು ಕಂಪಲ್ಸರಿ ಇಲ್ಲ, ಆದ್ರೆ ಈ ಒಂದು ಮುಖ್ಯೋಪಾಧ್ಯಾಯರ ಹೆಸರನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋದು ಕಂಪಲ್ಸರಿ ಆಗಿರುತ್ತೆ. ಸೆಲೆಕ್ಟ್ ಮಾಡಿಕೊಂಡ ನಂತರ ಇಲ್ಲಿರುವಂತಹ Update ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ "Do you want to update details" ಅನ್ನುವ ಒಂದು ಪಾಪ್ಅಪ್ ಮೆಸೇಜ್ ಬರುತ್ತೆ. ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ "Head of the school details updated successfully" ಅನ್ನುವ ಒಂದು ಸಕ್ಸಸ್ಫುಲ್ ಸ್ಕ್ರೀನ್ ಬರುತ್ತೆ. ನಂತರ ನೀವು ಈ ಒಂದು ಸ್ಕ್ರೀನ್ ನಲ್ಲಿರುವಂತಹ ಸ್ಕೂಲ್ ಡ್ಯಾಶ್ ಬೋರ್ಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವು ಈ ಟೇಬಲ್ ನಲ್ಲಿರುವಂತಹ "Number of teaching staff required" ಅನ್ನುವ ಕಾಲಮ್ ಮುಂದಿರುವಂತಹ ಕ್ಲಿಕ್ here button ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ "Number of teaching staff required" ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ನಿಮ್ಮ ಶಾಲೆಗೆ ಬೇಕಾಗಿರುವಂತಹ Teachingstaff ಪ್ರೈಮರಿಗೆ ಎಷ್ಟು ಬೇಕು ಅನ್ನೋದನ್ನ ಎಂಟ್ರಿ ಮಾಡಬೇಕು. ಬೇಡ ಅಂತಂದ್ರೆ ನೀವು ಜೀರೋ ಎಂಟ್ರಿ ಮಾಡಬಹುದು. ಅದೇ ರೀತಿ ಅಪ್ಪರ್ ಪ್ರೈಮರಿಗೆ ಎಷ್ಟು ಶಿಕ್ಷಕರು ಬೇಕು ಅನ್ನೋದನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಬೇಡ ಅಂತಂದ್ರೆ ಜೀರೋ ಇದ್ರೂ ಓಕೆ. ನೀವಿಲ್ಲಿ Teachingstaff ರಿಕ್ವೈರ್ಮೆಂಟ್ ಅನ್ನ ಎಂಟ್ರಿ ಮಾಡಿದ ನಂತರ ಇಲ್ಲಿರುವಂತಹ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. "Teaching staff required details saved successfully" ಅನ್ನುವ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದಾದ ನಂತರ ನಿಮ್ಮ ಶಾಲೆಯಲ್ಲಿರುವಂತಹ Teachingstaff ಮತ್ತು Nonteachingstaff ಹಾಗೂ Teachingstaff ರಿಕ್ವೈರ್ಡ್ ಮಾಹಿತಿಯನ್ನ Update ಮಾಡಿದ ನಂತರ ನೀವು Certify ಮಾಡಬೇಕಾಗುತ್ತೆ. Certify ಮಾಡಲು ಇಲ್ಲಿರುವಂತಹ ಕ್ಲಿಕ್ here to certification ಅನ್ನುವ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಸ್ಕೂಲ್ ಸರ್ಟಿಫಿಕೇಶನ್ ಸ್ಟೇಟಸ್ ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ರಿಮಾರ್ಕ್ಸ್ ಅನ್ನ ಎಂಟ್ರಿ ಮಾಡಬೇಕು ಮತ್ತು ಇಲ್ಲಿರುವಂತಹ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿ. ನಂತರ ಇಲ್ಲಿರುವಂತಹ Certify ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ "Are you sure you want to proceed with certification" ಅನ್ನುವ ಒಂದು ಪಾಪ್ಅಪ್ ಮೆಸೇಜ್ ಬರುತ್ತೆ. ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ನಿಮಗೆ ಸ್ಕೂಲ್ ಸರ್ಟಿಫೈಡ್ ಸಕ್ಸಸ್ಫುಲಿ ಅಂತ ಸ್ಕ್ರೀನ್ ಬರುತ್ತೆ ಮತ್ತು ಈ ಒಂದು ಸ್ಟೇಟಸ್ ನಲ್ಲಿ ಸರ್ಟಿಫೈಡ್ ಅಂತ ಇರುತ್ತೆ. ಈ ರೀತಿಯಾಗಿ ಸರ್ಟಿಫೈಡ್ ಅಂತ ಸ್ಟೇಟಸ್ ನಲ್ಲಿ ಬಂದ್ರೆ ನೀವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ Teacher Module ಅನ್ನು ಕಂಪ್ಲೀಟ್ ಮಾಡಿದ ಹಾಗೆ. ಇದಿಷ್ಟು ನಿಮ್ಮ ಶಾಲೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ Teacher Module ಅನ್ನ ಯಾವ ರೀತಿಯಾಗಿ Update ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಹಾಗೆ ಈ ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ ಗಳೇನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.